ಹಾಯ್ ಸ್ನೇಹಿತರೆ, welcome back my YouTube channel.
ಎಕ್ಕದ ಮರ, ಬಯೋಫೆನಿಯಾ ಕಂಚನ್ ಟ್ರೀ the ಎಲೆಗಳನ್ನು ಕನ್ನಡದಲ್ಲಿ ಎಕ್ಕದ ಎಲೆ ಅಥವಾ ಒಂಟಿ ಎಲೆ ಎಂದು ಕರೆಯುತ್ತಾರೆ. ಇದನ್ನು ಅರಳಿ ಎಲೆ ಹೋಲುವಂತೆ ದೇವರ ಪೂಜೆಯಲ್ಲಿ ವಿಶೇಷವಾಗಿ ಬಳಸುತ್ತಾರೆ. ಎಕ್ಕದ ಎಲೆಗಳ ವಿಶೇಷತೆಗಳು. 1. ಒಂಟಿ ಆಕಾರ. ಎಲೆ ಎರಡು ಭಾಗಗಳಾದರೂ ಕೂಡಿಕೊಂಡು ಒಂದೇ ಆಕಾರದಲ್ಲಿರುತ್ತದೆ. ಇದರಿಂದ ಏಕತೆ, ಸಂಪೂರ್ಣತೆ ಎಂಬ ಸಂಕೇತ. 2. ಪೂಜಾ ಮಹತ್ವ. ವಿಶೇಷವಾಗಿ ಗಣೇಶ ಚತುರ್ಥಿ, ದಸರಾ ಹಬ್ಬಗಳಲ್ಲಿ ಎಕ್ಕದ ಎಲೆಗಳನ್ನು ಸುವರ್ಣ ಬಿಲ್ವ, ಸೋನೆಯ ಎಲೆ ಎಂದು ಪೂಜಿಸುತ್ತಾರೆ. 3. ಸಾಂಪ್ರದಾಯಿಕ ಪ್ರಥೆ. ದಸರಾ ದಿನ ಅಪ್ಪಟ ಅಪ್ಪಟ ಎಲೆಗಳು ವಿತರಿಸುವ ಸಂಪ್ರದಾಯ ಇದೆ. ಅದನ್ನು ಸೋನೆ ಹಂಚಿದಂತೆ ಶ್ರದ್ಧೆಯಿಂದ ನೀಡಲಾಗುತ್ತದೆ. 4. ಆರೋಗ್ಯ ಪ್ರಯೋಜನ. ಆಯುರ್ವೇದದಲ್ಲಿ ಎಕ್ಕದ ಎಲೆಗಳನ್ನು ಅಜೀರ್ಣ, ಚರ್ಮ ಸಮಸ್ಯೆ, ಜ್ವರ ಚಿಕಿತ್ಸೆಯಲ್ಲಿ ಬಳಸುತ್ತಾರೆ. 5. ಪರಿಸರ ಪ್ರೀತಿಯ ಸಂಕೇತ. ಈ ಎಲೆಗಳು ಹಸಿರಾಗಿ ದೊಡ್ಡದಾಗಿದ್ದು ಶುದ್ಧ ವಾಯು ನೀಡುವಲ್ಲಿ ಸಹಾಯಕ. 6. ಅಧ್ಯಾತ್ಮದಲ್ಲಿ ಎರಡು ಭಾಗ ಒಂದಾಗಿ ಸೇರುವುದರಿಂದ ಹೃದಯಗಳ ಐಕತೆ, ಸೌಹಾರ್ದತೆ ಎಂಬ ಭಾವನೆ. 7. ಸೌಂದರ್ಯಮಯ. ಎಲೆ ಗಾತ್ರ ದೊಡ್ಡದು, ಆಕರ್ಷಕವಾಗಿರುವುದರಿಂದ ಅಲಂಕಾರದಲ್ಲೂ ಬಳಸಲಾಗುತ್ತದೆ. ಎಕ್ಕದ ಮರವನ್ನು ಹಿತ್ತಲಿನಲ್ಲಿ ನೆಡುವುದು ಮಂಗಳಕರ ಎಂದು ನಂಬಿಕೆ. ಪುರಾಣ ಪ್ರಕಾರ ಕುಬೇರನ ಕೊಟ್ಟ ಸಂಪತ್ತಿನ ಸಂಕೇತವೇ ಎಕ್ಕದ ಎಲೆ. ಅಲಂಕಾರ ಮತ್ತು ಹೂವಿನ ತೋರಣಗಳಲ್ಲಿ ಎಕ್ಕದ ಎಲೆಗಳನ್ನು ಉಪಯೋಗಿಸುತ್ತಾರೆ. ಹಳ್ಳಿಗಳಲ್ಲಿ ದಸರಾ ದಿನ ಮನೆಗೆ ಬಂದ ಅತಿಥಿಗಳಿಗೆ ಎಕ್ಕದ ಎಲೆ ನೀಡುವುದು ಕಡ್ಡಾಯ. ಎಲೆ ಆಕಾರವು ಹೃದಯಾಕಾರದಂತೆ ಕಾಣುತ್ತದೆ, ಪ್ರೀತಿ, ಸ್ನೇಹದ ಸಂಕೇತ. ಪಶುಗಳಿಗೆ ಈ ಎಲೆಗಳನ್ನು ಮೇವು, ಫಾಡರ್ ಆಗಿ ಕೊಡಲಾಗುತ್ತದೆ. ದಸರಾ ದಿನ ಈ ಎಲೆಗಳನ್ನು ಸಂಗ್ರಹಿಸಿ ಸಂಪತ್ತು, ಐಶ್ವರ್ಯ ಹೆಚ್ಚುತ್ತದೆ ಎಂಬ ನಂಬಿಕೆ. ಧಾರ್ಮಿಕ, ಸಾಂಪ್ರದಾಯಿಕ ಹಾಗೂ ಔಷಧೀಯ ಮಹತ್ವದಿಂದ ಎಕ್ಕದ ಎಲೆ ಭಾರತೀಯ ಸಂಸ್ಕೃತಿಯಲ್ಲಿ ಅಮೂಲ್ಯ. ಹೀಗಾಗಿ ಎಕ್ಕದ ಎಲೆ ಕೇವಲ ಒಂದು ಎಲೆ ಅಲ್ಲ, ಅದು ಧಾರ್ಮಿಕ, ಸಾಂಪ್ರದಾಯಿಕ, ಪರಿಸರ ಹಾಗೂ ಆರೋಗ್ಯದ ಆಧಾರಸ್ತಂಭ. ಎಕ್ಕದ ಎಲೆ ಎಂದರೆ ಸಂಪೂರ್ಣತೆ, ಸಮೃದ್ಧಿ ಮತ್ತು ಸೌಹಾರ್ದತೆಯ ಸಂಕೇತ ಎಂದು ಪರಿಗಣಿಸಲಾಗಿದೆ.